ಈಗ BBMP property, ಯಾವುದೇ ಮುನ್ಸಿಪಾಲಿಟಿ ಪ್ರಾಪರ್ಟಿ, ಯಾವುದೇ ಗ್ರಾಮ ಪಂಚಾಯತಿ ಪ್ರಾಪರ್ಟಿ ಆದ್ರೆ ಮೊದಲೆಲ್ಲ ಈ ಪೇಪರಲ್ಲಿ ಖಾತಾ ತಗೊಂಡು ಬಂದ್ರೆ ನಾವು ನೋಂದಣಿ ಮಾಡ್ತಾ ಇದ್ವಿ. ಈಗ ಹೋದ ಸೆಪ್ಟೆಂಬರ್ ಇಂದ ಅದಕ್ಕೆ ಕಡಿವಾಣ ಹಾಕಿದ್ದೇವೆ. ಯಾಕೆ ಕಡಿವಾಣ ಹಾಕಿದ್ರಿ ಅಂತ ಟೀಕೆ ಟಿಪ್ಪಣಿಗಳು ಆದ್ವು. ಯಾಕೆ ಅಂದ್ರೆ ಈ ಪೇಪರಲ್ಲಿ ಅವ್ರು ಏನ್ ಖಾತಾ ತಂದು ಕೊಡ್ತಾರೆ ಅದನ್ನ ನೋಡಿದ್ರೆ ಮೆಜಾರಿಟಿ ಫೇಕ್ ಇದಾವೆ, ಖಾತಾನೇ ಇಲ್ಲ ಅವಕ್ಕೆ. ಯಾವುದೋ ಕಂಪ್ಯೂಟರ್ ಶಾಪಲ್ಲಿ ಪ್ರಿಂಟ್ಔಟ್ ಮಾಡಿಬಿಟ್ಟು ಇದು ಪಂಚಾಯತಿ ಖಾತೆ, BBMP ಖಾತೆ ಅಂತ ಕೊಟ್ಟು ಲಕ್ಷಾಂತರ ನೋಂದಣಿ ಆಗಿದ್ದಾವೆ. ಅದಕ್ಕೆ ನಾನು ಏನ್ ಮಾಡಿದೆ, ನನಗೆ ಗ್ರಾಮ ಪಂಚಾಯತಿಯಿಂದ ಎಲೆಕ್ಟ್ರಾನಿಕಲ್ಲಿ ಅಲ್ಲಿ ಖಾತೆ ಇದೆ ಅನ್ನೋದು ನನಗೆ ನೇರವಾಗಿ ಬರ್ಬೇಕಂದ್ರೆ ಕಾವೇರಿಗೆ ಇಂಟಗ್ರೇಷನ್ ಮಾಡಿದ್ದೇನೆ, BBMP ಜೊತೆ ಇಂಟಗ್ರೇಷನ್ ಮಾಡಿದ್ದೇನೆ, ಮುನ್ಸಿಪಾಲಿಟಿ ಜೊತೆ ಇಂಟಗ್ರೇಷನ್ ಮಾಡಿದ್ದೇನೆ. ಸೊ ನಾನು ಇನ್ಮೇಲೆ ಯಾವುದೇ ಪೇಪರ್ ಡಾಕ್ಯುಮೆಂಟ್ ಅನ್ನ ನಾನು ಅಕ್ಸೆಪ್ಟ್ ಮಾಡೋದಿಲ್ಲ. ಯಾಕಂದ್ರೆ ಈ ಪೇಪರ್ಗೆ ಏನ್ ಗ್ಯಾರಂಟಿ ಇದೆ? ಏನು ಗ್ಯಾರಂಟಿ ಇಲ್ಲ. ಯಾರು ಬೇಕೋ ಪ್ರಿಂಟ್ ಹಾಕೊಂಡು ಬರ್ಬೋದು. ಪ್ಲಸ್ ಹೈಕೋರ್ಟ್ ಏನ್ ಹೇಳುತ್ತೆ, ಯಾವುದೇ ದಾಖಲೆ ಸಬ್ ರಿಜಿಸ್ಟ್ರಾರ್ ಮುಂದೆ ಮಂಡಿಸಿದಾಗ ಅದನ್ನ ಸಬ್ ರಿಜಿಸ್ಟ್ರಾರು ವೆರಿಫೈ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳುತ್ತೆ ಹೈಕೋರ್ಟ್. ಸೊ ಇದು ಒಂದು ರೀತಿ ಕಾಕತಾಳೀಯ, ವೆರಿಫೈ ಮಾಡೋ ಹಂಗಿಲ್ಲ. ನೀವು ಅದೇನೋ ಹೇಳ್ತಾರಲ್ಲ, ನಾನು ಗಿಲ್ಲದಂಗ್ ಮಾಡ್ತೀನಿ, ನೀನು ಅತ್ತಂಗ್ ಮಾಡು ಅಂತ, ಆ ಒಂದು ವ್ಯವಸ್ಥೆ ನಡೆದು ಬಂದಿತ್ತು. ಹೋದ ಸೆಪ್ಟೆಂಬರ್ ಇಂದ ಇದಕ್ಕೆ ಬಂದ್ ಮಾಡಿ ಡಾಕ್ಯುಮೆಂಟ್ ಅನ್ನ ನಾನು ಎಲೆಕ್ಟ್ರಾನಿಕಲ್ಲಿ ಡೈರೆಕ್ಟ್ ಆಗಿ RDPR ಇಂದ ಫೆಚ್ ಮಾಡ್ತೇನೆ, BBMP ಇಂದ, UD ಇಂದ ಫೆಚ್ ಮಾಡ್ತೇನೆ, ಅಥವಾ ನಮ್ಮ RTC ಭೂಮಿಯಿಂದ ಫೆಚ್ ಮಾಡ್ತೇನೆ. ಆಟೋಮ್ಯಾಟಿಕ್ ಆಗಿ ರಿಜಿಸ್ಟರ್ ಆಗಬೇಕು ಅಂತ ಮಾಡಿದ್ದೇವೆ. ಅದಕ್ಕೆ ಎನೇಬ್ಲಿಂಗ್ ಪ್ರಾವಿಷನ್ಸ್ ಅನ್ನ ಇಲ್ಲಿ ಸೇರಿಸ್ಕೊಂಡಿದ್ದೇನೆ, ಡಿಜಿಟಲಿ ಫೆಚ್ ಮಾಡುವಂತ ಅದಕ್ಕೆ. ಮತ್ತೆ ಕೆಲವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಾಲದಿಂದ ಕಾಲಕ್ಕೆ ಹೊರಡಿಸಿದಂಥ ನಿಬಂಧನೆಗಳನ್ನು ಕೂಡ ಇದರಲ್ಲಿ ನಾನು ಅಡಕ ಮಾಡ್ಕೋಬೇಕು ಅಂತ ಒಂದು ಎನೇಬಲಿಂಗ್ ಪ್ರಾವಿಷನ್ ಮಾಡ್ಕೊಂಡಿದ್ದೇನೆ.